Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಬಿಗ್ಗ್ ಬಾಸ್ ಕನ್ನಡ ಲೆವೆನ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಶುರುವಾಗುತ್ತೆ ಅನ್ನೋ ಒಂದು ಎಲ್ಲ ಪ್ರಶ್ನೆಗಳು ಕೂಡ ಇತ್ತು. ಸೊ ಇನ್ನು ನಮ್ಮ Kichcha sir Bigg Boss eleven ಅಂದರೆ ಹನ್ನೊಂದು ಸೀಸನ್ ಕೂಡ, ಹನ್ನೊಂದು ವರ್ಷನೂ ಕೂಡ ನಮ್ಮ ಬಿಗ್ಗ್ ಬಾಸ್ ನ ಹೋಸ್ಟ್ ಮಾಡಿರುವಂಥದ್ದು ನಮ್ಮ ಕಿಚ್ಚ ಸರ್. ಸೊ ಅವರೇನೆ ಇರ್ತಾರಾ, ನಮ್ಮ ಕಿಚ್ಚ ಸರೇ ಬಿಗ್ಗ್ ಬಾಸ್ ಟ್ವೆಲ್ನ ಹೋಸ್ಟ್ ಮಾಡ್ತಾರಾ ಅಥವಾ ಬೇರೆ ಯಾರಾದರೂ ಬರ್ತಾರಾ? ಈ ಎಲ್ಲ ಪ್ರಶ್ನೆಗಳಿಗೆ ಒಂದು ಉತ್ತರ ಸಿಕ್ತು ಅಂತಲೇ ಹೇಳ್ಬೋದು. ಕಲರ್ಸ್ ಕನ್ನಡದಲ್ಲಿ ಯೂಟ್ಯೂಬ್ ಏನು ಅವರ ಒಂದು ಚಾನಲಲ್ಲಿ ಒಂದು ಲೈವ್ ಪ್ರೆಸ್ ಮೀಟ್ ಕೂಡ ಬರ್ತಾ ಇದೆ. ಬಿಗ್ಗ್ ಬಾಸ್ ಟ್ವೆಲ್ ಬಗ್ಗೆ ಎಲ್ಲ ಅಪ್ಡೇಟ್ ಕೂಡ ಕೊಡ್ತಾರೆ. ಹಾಗೆ ಕಿಚ್ಚ ಸರ್ ಬರ್ತಾರೋ ಇಲ್ವೋ ಎಲ್ಲವೂ ಕೂಡ ಆ ಒಂದು ಪ್ರೆಸ್ ಮೀಟಲ್ಲಿ ಗೊತ್ತಾಗತ್ತೆ. ಇವತ್ತಿನ ಒಂದು ಸಂಜೆ ಕಲರ್ಸ್ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ನಮಗೆ ಏನೆಲ್ಲ ಬಿಗ್ಗ್ ಬಾಸ್ ಟ್ವೆಲ್ ಬಗ್ಗೆ ಪ್ರಶ್ನೆ ಇತ್ತು ಅದೆಲ್ಲ ಪ್ರಶ್ನೆಗಳಿಗೆ ನಮ್ಮ ಕಿಚ್ಚ ಸರ್ ಉತ್ತರ ಕೊಡ್ತಾರೆ. ಹಂಗೆ ಇಡೀ ಏನು ಬಿಗ್ಗ್ ಬಾಸ್ ಟೀಮ್ ಕೂಡ ಪ್ರೆಸ್ ಮೀಟಲ್ಲಿ ಎಲ್ಲ ಆನ್ಸರ್ನ ಕೊಡುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ನ್ಯೂಸ್ ಚಾನಲ್ ಕೂಡ ನಾಳೆ ವಿಷಯ ಹರಿದಾಡುತ್ತೆ. ಸೊ ನಮಗಂತೂ ಖುಷಿ ಆಗ್ತಾ ಇದೆ ಈ ಸುದ್ದಿ ಕೇಳಿದ ಮೇಲೆ. ಬಿಗ್ಗ್ ಬಾಸ್ ಟ್ವೆಲ್ಗೆ ನನ್ನ ಪ್ರಕಾರ ಹೇಳ್ಬೇಕಂದ್ರೆ ಸುದೀಪ್ ಸರೇ ಪಕ್ಕಾ ಬರ್ತಾರೆ. ಏನಕ್ಕೆ ಯಾತಕ್ಕೆ ಬರೋದಿಲ್ಲ, ಯಾತಕ್ಕೆ ಬಂದಿರಲಿಲ್ಲ, ಟ್ವೀಟ್ ಏನಕ್ಕೆ ಮಾಡಿದ್ರು ಅಂತ ಎಲ್ಲ ಪ್ರಶ್ನೆಗಳು ಕೂಡ ನಾನು ನಮ್ಮ ಬಿಗ್ಗ್ ಬಾಸ್ ಟೀಮ್ ಪ್ರೆಸ್ ಕರೆದಾಗ, ಪ್ರೆಸ್ ಮೀಟ್ ಕರೆದಾಗ ಮಾತನಾಡ್ತೀನಿ ಅನ್ನೋದನ್ನ ಅವರೇ ಸ್ವತಃ ಒಂದು ಸುವರ್ಣ ಚಾನಲ್ ಅವರು ಒಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದಾಗ ಆ ಪ್ರೋಗ್ರಾಮ್ ಅಲ್ಲಿ ಹೇಳಿದ್ರು ನಮ್ಮ ಕಿಚ್ಚ ಸರ್, ಬಿಗ್ಗ್ ಬಾಸ್ ಟ್ವೆಲ್ಗೆ ನೀವೇ ಬರ್ತೀರಾ, ಏನಕ್ಕೆ ಈ ಎಲ್ಲ ಪ್ರಶ್ನೆಗಳನ್ನ ಅಲ್ಲಿರುವಂಥವ್ರು ಕೇಳಿದಾಗ ಹೇಳಿದೊಂದೇ ನಮ್ಮ ಕಿಚ್ಚ ಸರು, ನಾನು ಏನಕ್ಕೆ ಟ್ವೀಟ್ ಮಾಡಿದೆ ಮತ್ತೆ ಬಿಗ್ಗ್ ಬಾಸ್ ಟ್ವೆಲ್ಗೆ ಬರ್ತೀನೋ ಇಲ್ವೋ ಅನ್ನೋದು ಕಲರ್ಸ್ ಕನ್ನಡ ಟೀಮ್ನಲ್ಲಿ ನನ್ನ ಜೊತೆ ಮಾತಾಡಿದಾಗ ಮಾತ್ರ ನಾನು ಹೇಳ್ತೀನಿ ಅಂತೇಳಿ ಹೇಳಿದ್ರು. ಸೊ ಒಂದು ಟ್ವೀಟ್ ಏನಂತಂದ್ರೆ ನಿಮ್ಗೆಲ್ರಿಗೂ ಗೊತ್ತು, ನಾನು ಬಿಗ್ಗ್ ಬಾಸ್ ಲೆವೆನ್ಗೆ ನಾನು ಹೋಸ್ಟ್ ಮುಗಿಸ್ತಾ ಇದ್ದೀನಿ, ನೆಕ್ಸ್ಟ್ ನಾನು ಹೋಸ್ಟ್ ಮಾಡೋದಿಲ್ಲ ಅನ್ನೋ ಒಂದು ವಿಚಾರನ ನಮ್ಮ ಕಿಚ್ಚ ಸರ್ ಹಮ್ಕೊ ಹೇಳ್ಕೊಂಡಿದ್ರು. ಸೊ ಇದೀಗ ನಮ್ಮ ಕಿಚ್ಚ ಸರ್ನೇ ಹೇಳಿರೋ ಪ್ರಕಾರ ನೋಡೋಣ, ನಮ್ಮ ಕಿಚ್ಚ ಸರ್ ಎಲ್ಲ ಕಂಡೀಷನ್ಗಳಿಗೂ ಕೂಡ ಒಪ್ಕೊಂಡಿದ್ದಾರೋ ಅಥವಾ ಇಲ್ಲೋ. ಸಾಕಷ್ಟು ಹರಿದಾಡ್ತಾ ಇತ್ತು ನ್ಯೂಸು, ನಮ್ಮ ಕಿಚ್ಚ ಸರ್ ಬರೋದಿಲ್ಲ ನೆಕ್ಸ್ಟ್ ಅನ್ನೋ ಒಂದು ನ್ಯೂಸ್ ಜೊತೆಗೆ ಹರಿದಾಡ್ತಾ ಇದ್ರೆ ಇನ್ನು ಆ ಫೈವ್ ಕಂಟೆಸ್ ಕಂಡೀಷನ್ ಹಾಕಿದ್ದಾರೆ ನಮ್ಮ ಕಿಚ್ಚ ಸರ್. ಸೊ ಆ ಕಿಚ್ಚ ಹಾಕಿರುವಂತಹ ಕಂಡೀಷನ್ಗೆ ಬಿಗ್ಗ್ ಬಾಸ್ ಟೀಮ್ ಮತ್ತೆ ಕಲರ್ಸ್ ಕನ್ನಡ ಟೀಮ್ ಒಪ್ಕೊಂಡ್ರೆ ಖಂಡಿತ ಬಿಗ್ಗ್ ಬಾಸ್ ಟ್ವೆಲ್ ನ ಹೋಸ್ಟ್ ಮಾಡೋದು ನಮ್ಮ ಕಿಚ್ಚ ಸರ್ರೇ ಅನ್ನೋದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದಂತಹ ನ್ಯೂಸು. ಬಟ್ ಇದೆಲ್ಲ ನ್ಯೂಸು ಸತ್ಯನೋ ಸುಳ್ಳು ಅನ್ನೋದು ಗೊಂದಲಕ್ಕಂತೂ ಬಿಗ್ಗ್ ಬಾಸ್ ಫ್ಯಾನ್ಸ್ಗಳು ಉಂಟು ಇರುತ್ತೆ, ಆ ಗೊಂದಲ ಇದ್ದೇ ಇರುತ್ತೆ. ಇವರೆಲ್ಲ ಏನು ಯೂಟ್ಯೂಬಲ್ಲಿ ಎಲ್ಲರೂ ಸತ್ಯ ಅಂತೇಳಿ ಹಾಕೋದಿಲ್ಲ, ವ್ಯೂಸ್ಗೋಸ್ಕರ ಅಥವಾ ಒಂದು ಲೈಕ್ಸ್ಗೋಸ್ಕರ ಕೆಲವೊಂದು ಫಾಲ್ಸ್ ನ್ಯೂಸ್ಗಳು ಬರ್ತಾ ಇರುತ್ತೆ. ಸೊ ಹಾಗಾಗಿ ಕೆಲವೊಂದು ಡೌಟ್ಗಳಿರುತ್ತೆ. ಈ ಡೌಟ್ಗಳಿಗೆಲ್ಲನೂ ಕೂಡ ನಿಮಗೆ ಸ್ವತಃ ಆನ್ಸರ್ ಸಿಗುತ್ತೆ. ಬಿಗ್ಗ್ ಬಾಸ್ ಟ್ವೆಲ್ ಆಗಸ್ಟಲ್ಲಿ ಎಲ್ಲೋ ಎಲ್ಲೋ ಅಪ್ಡೇಟ್ನ ಕೊಡ್ತಾ ಇದ್ರು, ಆಗಸ್ಟಲ್ಲಿ ಮತ್ತೆ ಜುಲೈ ಎಂಡಿಂಗಲ್ಲೆಲ್ಲ ಅಪ್ಡೇಟ್ ಸಿಗ್ತಾ ಇದ್ದಿದ್ದಂಥದ್ದು. ಇವಾಗ ನೋಡಿ ಜೂನ್ ತರ್ಟೀನ್ ತಂದೆನೇ ನಿಮ್ಗೆ ಅಪ್ಡೇಟ್ ಸಿಗ್ತಾ ಇದೆ. ಹಂಗಂತ ಮಾತ್ರಕ್ಕೆ ಬಿಗ್ಗ್ ಬಾಸ್ ಬೇಗನೆ ಬರುತ್ತೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅಂದ್ರೆ ಮೋಸ್ಟ್ಲಿ ಆಗಸ್ಟ್ ಅಲ್ಲೇ ಬಿಗ್ಗ್ ಬಾಸ್ ಸ್ಟಾರ್ಟ್ ಆಗ್ಬೋದು. ಸೆಪ್ಟೆಂಬರ್ ಸ್ಟಾರ್ಟ್ ಆಗ್ತಾ ಇದ್ದಿದ್ದಂಥದ್ದು ಆಗಸ್ಟ್ ಎಂಡಿಂಗ್ ಅಲ್ಲಿ ಸ್ಟಾರ್ಟ್ ಆಗುವಂತಹ ಎಲ್ಲ ಸೂಚನೆಗಳು ಕೂಡ ಕಾಣಿಸ್ತಾ ಇದೆ. ಮತ್ತೆ ಏನೆಲ್ಲ ಬದಲಾವಣೆಗಳಿದೆ, ಮತ್ತೆ ನಮ್ಮ ಸುದೀಪ್ ಸರ್ ಕಂಡೀಷನ್ ಏನು, ಮತ್ತೆ ಸುದೀಪ್ ಸರ್ ನಿಜವಾಗ್ಲೂ ಬಿಗ್ಗ್ ಬಾಸ್ ಟ್ವೆಲ್ ಅಲ್ಲಿ ಹೋಸ್ಟ್ ಮಾಡೇ ಮಾಡ್ತಾರಾ ಅನ್ನೋದಕ್ಕೆಲ್ಲದಕ್ಕೂ ಕೂಡ ಇಡೀ ಟೀಮು ಮತ್ತೆ ಕಿಚ್ಚ ಸರ್ ಕೂಡ ಇದ್ದಾರೆ ಈ ಒಂದು ಪ್ರೆಸ್ ಮೀಟ್ ಅಲ್ಲಿ. ನಮ್ಗೆ ಗೊತ್ತಾಗ್ತಾ ಇರೋಂಥ ವಿಷಯ, ಖಂಡಿತ ನಮ್ಮ ಬಿಗ್ಗ್ ಬಾಸ್ ಟ್ವೆಲ್ಗೆ ಹೋಸ್ಟ್ ಆಗಿ ಸುದೀಪ್ ಸರ್ ಬರ್ತಾರೆ ಅಂತ ಅನ್ನಿಸ್ತಾ ಇದೆ. ಸುದೀಪ್ ಸರ್ ಅಂದ್ರೆ ಬಿಗ್ಗ್ ಬಾಸ್, ಬಿಗ್ಗ್ ಬಾಸ್ ಅಂದ್ರೆ ಸುದೀಪ್ ಸರ್ ಅಂತ ಆಗೋಗ್ಬಿಟ್ಟಿದೆ ನಮ್ಮ ಕನ್ನಡ ಬಿಗ್ಗ್ ಬಾಸ್ ಅಲ್ಲಿ. ಸೊ ಹಂಗಾಗಿ ನೋಡೋಣ, ಈ ಒಂದು ಪ್ರೆಸ್ ಮೀಟ್ ಅಲ್ಲಿ ಎಲ್ಲವೂ ಕೂಡ ಗೊತ್ತಾಗುತ್ತೆ ಫೈನಲಿ ಏನಾಯ್ತು ಅಂತೇಳಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಪ್ರೆಸ್ ಮೀಟಲ್ಲಿ ಏನೆಲ್ಲ ಆಯ್ತು ಅಂತ. ಜಸ್ಟ್ ಏನು ಅಪ್ಡೇಟ್ ಅಂದ್ರೆ ಕಲರ್ಸ್ ಕನ್ನಡ ಟೀಮ್ ಮತ್ತೆ ನಮ್ಮ ಕಿಚ್ಚ ಸರು ಹಾಗೆ ಬಿಗ್ಗ್ ಬಾಸ್ ಟೀಮ್ ಎಲ್ಲರೂ ಕೂಡ ಸೇರಿ ಒಂದು ಪ್ರೆಸ್ ಮೀಟ್ನ ಕೊಡ್ತಾ ಇದ್ದಾರೆ. ಆ ಪ್ರೆಸ್ ಮೀಟಲ್ಲಿ ಗೊತ್ತಾಗುತ್ತೆ ಫೈನಲ್ ಏನು ಅಂತೇಳಿ ರಿಸಲ್ಟು. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಅಪ್ಡೇಟು, ಬಿಗ್ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಬಿಗ್ಗ್ ಬಾಸ್ ಟ್ವೆಲ್ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರ ಅವರಿಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಿಗ್ಗ್ ಬಾಸ್ ಟ್ವೆಲ್ ಸದ್ಯದಲ್ಲೇ ಬರುತ್ತೆ. ಮತ್ತೆ ಬಿಗ್ಗ್ ಬಾಸ್ ಟ್ವೆಲ್ಗೆ ಕಿಚ್ಚ ಸರನೇ ಹೋಸ್ಟ್ ಮಾಡ್ತಾರೆ, ಇದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಬಟ್ ಏನೇನು ಕಂಡೀಷನ್ ಇರುತ್ತೆ ಏನೆಲ್ಲ ಅಂತೇಳಿ ಪ್ರೆಸ್ ಮೀಟಲ್ಲಿ ನಡೆದಿದ್ದಂಥ ವಿಷಯನ ನಾಳೆ ನಾನು ರಿವ್ಯೂನ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಬಿಗ್ ಬಾಸ್ಗೆ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಕಿಚ್ಚ ಸರ್ ಯಾರಿಗೆಲ್ಲ ಇಷ್ಟ ಪ್ಲೀಸ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್ ಗೈಸ್, ಲವ್ you.